ಕಜ್ಜ ಸಿನಿಮಾಗ ಕತೆ, ಚಿತ್ರಕಥೆ, ಸಂಭಾಷಣೆ ಅಂಚನೆ ಸಾಹಿತ್ಯನ ಬರಿತಿನ ಅಂಚನೆ ಮೋಹನ್ ಸರ್ ನಮ್ಮೊಟ್ಟುಗ್ಲೇರಿ. ಒಂದು ಮೇರ್ನ ಸುರುತ ಸಿನಿಮಾದಾಲತ್ ನೇರ್ ದುಂಬಲ ಮೇರೆ ತುಡಾರ್ ಪನ್ಪಿನ ಸಿನಿಮಾಡು ಒಂದೇ ಕಾರ್ಯನ ಮಲ್ತ ಬತ್ತಿತ್ತೇರಿ. ಐಟ್ ಸಕ್ಸಸ್ಲ ತೂತೇರಿ, ಜನಕ್ಲ ಮೆಚ್ಚುಗೆಲ್ಲ ಪಡೆದಿರಿ. ಇನಿ ಕಜ್ಜದ ಮುಖಾಂತರ ರಡ್ನೇ ಸ್ಟೆಪ್ಗೆ ದೀತೇರು ಕಾರ್ ದೀತೇರಿ. ಬಲೆ ಮೋಹನ್ ಸರ್ಡ ಪಾತೇರ್ಗ.
ನಮಸ್ತೆ ಸರ್.
ಪಲ್ಲೆ ಸರ್, ಸಿನಿಮಾದ ಬಗ್ಗೆ.
ಸುರುಕು ತುಡರ್ ಮಂತಾರೆ ಪಿದಾಡ್ನಾಗ ಒಂಜಿ ಪೋಡಿಗೆ ಎತ್ತಿನ ಹೊಸ ಟೀಮ್ ದಾಲ ಗೊತ್ತುಜ್ಜಿ ಪಂದ್. ಆಂಡ ಜನಕ್ಲ ಸಪೋರ್ಟ್ ತೂದು ಎಂಗ್ಲೆ ಗೀತ್ ಖುಷಿ ಆಂಡ್. ಪ್ರತಿ ಸರ್ತಿ ದುಂಬೆ ಆನ ಒಂಜಿ ಖಾಲಿ ಮೋಹನ್ ಸರ್ ಏನ ಜೋಕುಲು ಮಾತ್ರ ಐಡೆಂಟಿಫೈ ಮಂತೊಂದಿತ್ತೇರು. ಇತ್ತೆ ಏನನ್ನು ಸಾಮಾನ್ಯ ಜನಕ್ಕಿಲ್ಲ ಒಂಜಿ ಆ್ಯಕ್ಟರ್ ಆದ್ ಐಡೆಂಟಿಫೈ ಮಂತೊಂದುಲ್ಲೇರು. ಸರ್ ಪಿಕ್ಚರ್ ಎಡ್ಡೆ ಆತನ ನಿಕ್ಲ ರಡ್ನೆ ಪಾರ್ಟಿ ಬರ್ಪುಂಡು ಪಂದ್ ಕೇನೊಂದುಲ್ಲೇರು. ಸೊ ಯಾನ್ ಮಸ್ತ್ ಖುಷಿ ಆಪುಂಡು. ಎಂಗ್ಲ ಪೋಷಕ ಡೈರೆಕ್ಟರ್ ನಕ್ಲ ಆವಡು, ಪ್ರೊಡ್ಯೂಸರ್ ನಕ್ಲ ಆವಡು, ಮಾತ ಸಪೋರ್ಟ್ ಮಂತಿನೆಟ್ಟು ಆ ಪಿಕ್ಚರ್ ಎಡ್ಡೆ ಸಕ್ಸಸ್ ಆಂಡ್.
ಸೊ ಒಂದು ತುಡಾರ್ದ ಕಂಟಿನ್ಯೂಟಿ, ತುಡರ್ದ ಕಂಟಿನ್ಯೂಟಿ
ಇಜ್ಜಿ, ತುಡರ್ದ ಕಂಟಿನ್ಯೂ ನಾನು ಬರ್ಪುಂಡು ಪಂಡ ಇತ್ತೆ ತುಡರ್ಡ್ ಫಸ್ಟ್ ಇತ್ತಿನಕ್ಲ ಮಾತ ಬೇತೆ ಮಾತ ಪ್ರೊಜೆಕ್ಟೆಡ್ ಬಿಸಿ ಆದುಲ್ಲೇರು. ಸೊ ಅಕ್ಲೆನ ಪತ್ತು ಕನೇರ ಬಂಗ ಇತ್ತೆ. ಸೊ ಅಂಚದ ಎಂಗ್ಲ ಕಜ್ಜ ಪಂದ್ ಹೊಸ ಕಜ್ಜಗ್ ಕಾರ್ದೀತ
ತುಡರ್ದಿದ ಆತಡೆ ತುಡರ್ದಿದ್ದು ಕಜ್ಜಗೆ ಜೈದಾರು.
ಅಂದ್ ತುಡರ್ ದೀದ್ ಎಡ್ಡೆ ಕಜ್ಜಗ್ ಬಿದಾಡ್ದಿನ ಎಂಕಲ್ ಅಂಚ.
ಏ ದಿನದ ಶೂಟಿಂಗ್ ಆಪುಂಡು ಸರ್, ಓಲ್ ಮಾತನಾಡ?
ಎಂಕಲ್ ಸಾಧಾರಣ ಒಂಜಿ ತಿಂಗಳು ಪಂಡ ಒಂಜಿ ಇರುವತ್ತೈದು ದಿನದ ಎಂಕಲ್ ಶೋಟ್ ಪಾಡ್ದ ಒಂಜಿ ತಿಂಗಳು ಬಂದು ದೀತ. ಹೆಚ್ಚಾದ ಎಂಕಲ್ ಬಜಾಲ ಬೀಡು ಎಂಕಲ್ನ ಜಾಲಿಗುಡ್ಡೆಡ್ ಬಜಾಲ ಬೀಡು ಆಪುನು. ಬೊಕ್ಕ Saint Aloysius college permission permission ಆಪುಂಡು. ಅಂಚೆನೆ ಎಂಕಲ್ನ ಕಟೀಲ್ದ ಅಂಚೆ ಒಂಚೂರು ಆಪುಂಡು. ಕುಡ್ಲದ ಉಲ್ಲಯೇ ಪೂರ ಆಪುಂಡು ಅಂದ್.
ತುಳು ಚಿತ್ರರಂಗ ಬೆಳೆಯೊಂದುಂಡು ಪನೊಂದುಲ್ಲೇರು, ಮಸ್ತ್ ಚೇಂಜಸ್ ಒಂದುಂಡು ತುಳು ಚಿತ್ರರಂಗ. ಇಂಚಾಗ ಒಂಜಿ ರಡ್ಡು ವರ್ಷ ಹೊಸ ಹೊಸ ಸಿನಿಮಾಲ್ ಬರೋದನ್ನು, ಬೇತ ಪ್ಯಾಟರ್ನ್ ಸಿನಿಮಾಲ್ ಬರೋದನ್ನು.
ಅಂದ್ ಅಂದ್
ಐಟ್ಲ ಇಂಕಿನಿ ಖುಷಿ ಆಯ್ನ ಒಂಜಿ ವಿಷಯ ದಾದ ಪಂಡ ನಿಕ್ಲ ಸಿನಿಮಾದ ಪೋಸ್ಟರ್ ಮಸ್ತ್ ಡಿಫ್ರೆಂಟ್ ಅದು ಕನ್ನಡ. The whether the Kajja is all about crime, something like that?
ಯಾನೊಂಜಿ ಮಾಸ್ಟ್ರ್ ಎನ್ನ ಮಂಡ ತಿಂಕ್ ಒಂಜಿ ಮಾಸ್ಟರ್ ತಿಂಕ್ ಪಂಪುಲಕ್ಕನೆ ಯಾನ್ ತುಡರ್ಲ ಅಂಚೆನೆ ಹೀರೋಗ್ ಒವ್ವೇ ಒಂಜಿ ಬ್ಯಾಡ್ ಹ್ಯಾಬಿಟ್ಸ್ ಕೊರ್ತಿಜ್ಜಾನ್ ಪಂಡ ಜನಕ್ಲು ಹೀರೋ ಪಂಪುನಾಯನ್ ಆಯನ ಎಡ್ಡೆ ಗುಣ ತೂದು ಯಾನ್ ಹೀರೋ ಆಡ್ ಬಂದೆ ಒಪ್ಪೋಡು
But for example ಹೇಳ್ತಾರೆ ಡಾಕ್ಟರ್ ರಾಜ್ಕುಮಾರ್ ಸರ್ ಲಕ
ಅಂಚೆನೆ ಎನ್ನ ಎನ್ನ ಥಾಟ್ ಅಂಚೆನೆ. ನಾನು ಜೋಕುಲು ಅವನೇ ಕಲ್ಪ ನೆಟ್ಟಿಲ್ಲ. ಯಾನೊಂಜಿ ಪರಿಸರದ ವಿಷಯನ ದೆತ್ತೊಂದು ಮಲ್ತದೆ ನೆಟ್ಟು ಎಂಕಲ ತುಳುನಾಡ್ದ ಮಣ್ಣುಗೋಸ್ಕರ ಪರವೂರ್ದು ಬತ್ತಿನ ಒಂಜಿ ಹುಡುಗೆ ಎಂಚ ಪೊರಂಬೆ ಮುಲ್ಪ ಅವು ಬೊಕ ಎಂಗ್ಲ ತುಳುನಾಡ್ದ ಮೇನ್ ಜಿಸ್ಟ್ ಎಂಕಲ್ ದುಂಬುಡ್ ದಿಂಚಿಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಒಟ್ಟಿಗೆ ಆದ ಬದುಕಿದಿನಕ್ಲು. ಎಂಕ್ ಇತ್ತಲನ ಪುಂಡಿ ಯಾನ್ ಎಲ್ಲಿ ಒಪ್ಪುನಾಗ ಕ್ರಿಶ್ಚಿಯನ್ ನಕ್ಲ ಬಾಡಿಗೆಗೆ ಯಾನ್ ಇತ್ತೀನಿ, ಎಂಗ್ಲ ಬರಿಟ್ ಬ್ಯಾರ್ನಕ್ಲ ಇತ್ತೀನಿ, ಎಂಗ್ಲ ಒಟ್ಟಿಗೆ ಎತ್ತೀನಿ. ಆ ಒಂಜಿ ನೆನಪು ಪಿರ ಮರೆಕಳಿಸ ಅವನ್ ಪೂರ ಕನ ಇದೆ ಪಿಕ್ಚರ್ಡ್. ಒಂಜಿ ಸಮಾಜಕ್ಕೆ ಒಂಜಿ ಎಡ್ಡೆ ಮೆಸೇಜ್ ಕೊರೋಡು ಒಂಜಿ ಯಾನ್ ಟೀಚರ್ ಆದ್ ಎಂಗ್ಲ ಟೀಮ್ದಲ್ಲ ಒಂಜಿ ಆಸೆ ಅವೇ. ಸೊ ಆ ಒಂಜಿ ಟೀಮ್ ನಾನು ಕೊರೊಂದುಲ್ಲೆ. ಆಂಡ ತುಡರ್ಲ ಕಾರ ಬಲ್ಲಿ ಬೇತೆ ಅವಡ್ ಪಂದ್ ಡಿಫ್ರೆನ್ಸ್ ಅಂದ್ ಬೇತೆ ಜಾನರ್ಡ್. ಆಂಡ ಫ್ಯಾಮಿಲಿ ನೆಟ್ಟಿಲ್ಲ ಫ್ಯಾಮಿಲಿ ಉಂಡು ಸಸ್ಪೆನ್ಸ್ ಥ್ರಿಲ್ಲರ್ ಜಿಂಜಿದ್ ಪೋತು ಎಡ್ಡೆ ಸಸ್ಪೆನ್ಸ್ ಕೊರ್ತೆ ಅನ್.
ಇತ್ತೀರಿ ಪನ್ಲಕಿನ ಬಾಯ್ದ ಅಡ್ಡಗ್ ಇತೀರ್ ಪಂಡರ್ ಒಂದು ಒಂಜಿ ಕಾಲ ನಮ್ಮ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಮಾತ ಒಂಜೇ ವಟಾರಡಿತ್ತ ಮಾತ ಮಸ್ತ್ ಆತ್ ಕ್ಲೋಸ್ ಆದಿತ್ತ.
ಅಂದ್
So this is about nineties the ಅಂಚಿ ಏಯ್ಟೀಸ್ ನೈಂಟೀಸ್ ನೈಂಟೀಸ್ ಬಕ್ಕ ಒಂತೆ ಅವು ಕಮ್ಮಿ ಒಂದು ಬರ್ತದೆ ಕಮ್ಮಿ ಒಂದು. So whether the story is all about eighties or nineties something like that?
ಇಜ್ಜಿ ಅಂಚ ಬಂದಾಲೆಜ್ಜಿ ಇತ್ತೆಗಿಲ ಒಟ್ಟಿಗೆ ಉಪ್ಪುನಕುಲು ಉಲ್ಲೇರು. ಯಾನ್ ಎನ್ನ ನೇಬರ್ ನಕ್ಲೆನ್ ತೂದು ಕಲ್ಪುನಿ, ಎನ್ನ ಎಲ್ಲದ ಎದುರು ಉಪ್ಪುನಕ್ಲು ಮುಸ್ಲಿಂ ನಕ್ಲು, ಪಿರವುಡು ಉಪ್ಪುನ ಕ್ರಿಶ್ಚಿಯನ್ ನಕ್ಲು, ಹಿಂಗೆ ಒಟ್ಟಿಗೆ ಉಲ್ಲ ಇತ್ತೆಲ್ಲ. ಸೊ ಆ ಒಂಜಿ ಖುಷಿನ್ ಮಾತೆರ್ಲ ತೂವೊಡು. ಆ ಒಂಜಿ ಸ್ಪೆಷಾಲಿಟಿ ಮಾತಲ್ ಬದುಕು ಚೂರೆ ಇರು ಓಡ್ಲ ಪೋಲೆ, ಇರು ತಮಿಳ್ನಾಡು ಪೋಲೆ, ಇದನ್ನ ಕೇರಳ ಪೋಲೆ, ಅಕ್ಲು ಪೂರ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಪೂರ ಪಾತಿರ್ನು. ಅಕ್ಲಕ್ಲ ಮಲಯಾಳಿ ಕೇರಳ ಪೂರ ಮಲಯಾಳಿ ಪಾತಿರ್ನು. ಇರ್ ಬ್ಯಾಂಗ್ಳೂರ್ ಪೋಂಡ ಹಿಂದೂ ಮುಸ್ಲಿಂ ಅಕ್ಲು ಕನ್ನಡ ಪಾತಿರ್ನು. ತುಳುನಾಡು ಮಾತ್ರ ಆಕ್ಲ ಧರ್ಮದ ಪ್ರಕಾರ ಅಕ್ಲು ಅಕ್ಲು ಪಾತಿರ್ನು. ಆಂಡಲ ಆ ಪ್ರತಿಯೊರಿಯರ್ನ ಒಂಜಿ ಧರ್ಮಡ್ಲ ಭಾಷೆಡ್ಲ ತುಳುನಾಡ್ದ ಒಂಜಿ ಎಸೆನ್ಸ್ ಉಂಡು. ಅವೇ ನಂಗೆ ಪಿದಾಕಂಡ ತೂವೊಂದುಲ್ಲ. ಒಂದು ಓಲ್ಡ್ ಸ್ಟೋರಿ ಅತ್ತು, ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ದನೇ story.
Thanks a lot sir, ಮಸ್ತ್ thanks ಜಯಕಿರಣದೊಟ್ಟಿಗೆ ಪಾತಿರ್ನಿಕ್. ಕಜ್ಜೆ ಸಿನಿಮಾದ ನನಾದ ಅಪ್ಡೇಟ್ಸ್ ನನದುಂಬದ ಸಂಚಿಕೆ ಕೊರ್ಪ ಎಂಕಲ್ ಇನಿಯ ಮಾತ ಪಾತಿರ್ನ ವರ್ಚಿ ನನ್ನ ನಲ್ಲ ಬರ್ರೆ ಉಂಡು. ಆಲ್ಮೋಸ್ಟ್ ಸರ್ ಪಲ್ಲಕ ಇರುವತ್ತೈದು ಇರುತ್ತೆ ಶೂಟಿಂಗ್ ನಡ್ತೋದುಂಡು, ಕುಡ್ಲಾಡೆ ನಡಪುಂಡು. ಸೊ ಕುಡ್ಲಾಡೆ ಚಿತ್ರೀಕರಣ ಆನಾಗ ಆ ಜಾಗಗ್ಲ ಎಂಕಲ್ ಪೋದು ಜಯಕಿರಣ ಟೀಮ್ ಪೋದು ಅವುಲಕ್ಲಿ ಆ ಸಿನಿಮಾದ ಬಗ್ಗೆ ಅಪ್ಡೇಟ್ಸ್ ರೆಗ್ಯುಲರ್ ಅಪ್ಡೇಟ್ಸ್ ನಿಕ್ಲೆ ಕೊರ್ಪ.
ಖಂಡಿತ ಖಂಡಿತ ದಿನೋಲ ಜಯಕಿರಣ ಅಂತೂಲೆ.
Thank you very much. Thank you, thanks a lot sir, thanks.